ಆ, ಏನು ಮಾತಾಡ್ಬೇಕು ಅಂದ್ರೆ ಏನು ಏನ್ ವಿಷಯ?
ಅದು ನಾನ್ ಮೊನ್ನೆ ನಿಮ್ ಪ್ರಪೋಸ್ ಮಾಡಿದ್ನಲ್ಲ, ಏನಾಯ್ತು ಅಂತ ಹೇಳಲೇ ಇಲ್ಲ ನೀವು.
ಆ, ಅದ ಆ, ನೋಡು ಅಂಜಲಿ, ನೀನು ತುಂಬಾ ಒಳ್ಳೆ ಹುಡುಗಿ. ಈ ಲವ್ ಗಿವ್ ಎಲ್ಲ ನಮ್ಗೆ ಆಗ್ಬರಲ್ಲ ಕಣೆ. ನಮ್ಮನೆ ಪರಿಸ್ಥಿತಿನೇ ಆಗಿದೆ. ಮತ್ತೆ ಈ ಲವ್ ಗಿವ್ ಮಾಡಿ ನನ್ನ ಸಮಯನ ವ್ಯರ್ಥ ಮಾಡ್ಕೊಳ್ಳೋದು ಕಣೆ. ಪ್ಲೀಸ್, ಸಾರಿ ಕಣೆ.
ಪ್ಲೀಸ್ ಹಾಗೆಲ್ಲ ಹೇಳ್ಬೇಡಿ. ನಿಜ ಹೇಳ್ಬೇಕಂದ್ರೆ ನಮ್ ಕಾಲೇಜಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ನೀವು ಫಸ್ಟ್ ಇರ್ತೀರಾ. ನಿಮ್ಮ ಆ ಆ ಎನರ್ಜಿಗೆ ನಾನು ನಿಜವಾಗ್ಲೂ ಸೋತ್ ಹೋಗ್ಬಿಟ್ಟಿದ್ದೀನಿ. ಎಷ್ಟು ಖುಷಿಯಾಗಿರ್ತೀರಾ. ಎಲ್ಲ ಹುಡುಗಿರು ನಿಮ್ಮ ಹಿಂದೆ ಸುತ್ತಾಡ್ತಾ ಇರ್ತಾರೆ. ನಾನು ಮೆಚ್ಚುವಂತ ಎಲ್ಲ ಕ್ವಾಲಿಟೀಸ್ ನಿಮ್ಮ ಹತ್ರನೇ ಇದೆ. ಅದಕ್ಕೆ ನಿಮ್ ಕಂಡ್ರೆ ನಂಗೆ ತುಂಬಾ ಇಷ್ಟ. ಪ್ಲೀಸ್ ನನ್ ಮಾತ್ರ ಅವಾಯ್ಡ್ ಮಾಡ್ಬೇಡಿ. ಹಾ, ಅಷ್ಟೇ ಅಲ್ಲ, ಆದಷ್ಟು ಬೇಗ ನಮ್ಮ ಅಣ್ಣನ ಫ್ಯಾಕ್ಟ್ರಿಲಿ ನಿಮ್ ಎಜುಕೇಶನ್ಗೆ ತಕ್ಕನಾಗಿರೋ ಒಂದು ಒಳ್ಳೆ ಕೆಲಸನ ನಾನ್ ಕೊಡಿಸ್ತೀನಿ. ಓಕೆ?
ಏನು ಏನ್ ಹೇಳ್ತಾ ಇದ್ದಾಳೆ? ಕೆಲಸ ಕೊಡೋದಾಗಿ ಹೇಳ್ತಾ ಇದ್ದಾಳೆ. ಅಂಜಲಿ ಕಂಡ್ರೆ ನಂಗೆ ತುಂಬಾ ಇಷ್ಟನೇ. ಆದ್ರೆ ಅವಳ ಹತ್ರ ಇದೆಲ್ಲ ಹೇಳೋದಕ್ಕೆ ಏನೋ ಒಂಥರ ಮುಜುಗರ, ಭಯ. ಅದರಲ್ಲಿ ಅವಳನ್ನ ಕಂಪನಿಯಲ್ಲಿ ನನಗೆ ಕೆಲಸ ಕೊಡ್ತಾಳೆ ಅಂತ ಅಂದ್ಮೇಲೆ ನನ್ನ ಲೈಫ್ ಸೆಟ್ ಆದಾಗೆ. ಏನ್ ಮಾಡ್ಲಿ?
ಆಸೆಯ ರಾಶಿ ವಯಸ್ಸಲಿ ಸುಳಿದಾಡಿ ಏನು ಅವಾಗಿಂದ ಯೋಚನೆ ಮಾಡ್ತಾ ಇದ್ದೀರಲ್ಲ, ಏನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ ಅಂಜಲಿ, ಆ, ನಂಗೂ ಕೂಡ ಆ, ನೀನ್ ಕಂಡ್ರೆ ತುಂಬಾ ಇಷ್ಟ ಕಣೆ. ನನಗೆ ಹೇಳೋದಕ್ಕೆ ಭಯ ಆಗ್ತಿತ್ತು. ಅದರಲ್ಲಿ ನೀನು ನಿಮ್ಮ ಅಣ್ಣನ ಕಂಪ್ನಿಯಲ್ಲಿ ಕೆಲಸ ಕೊಡ್ತೆ ಅಂತ ಹೇಳ್ತಾ ಇದೀಯಾ. ನನಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಗಿದೆ. ಸೊ ರಿಯಲಿ ಲವ್ you ಕಣೆ, I love you
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು. ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.
ಜೋರಾಗಿ
Anjali, I love you, I love you Anjali, I love you Anjali, I love you.
I love you so much. I love you too, Dhruva. ನಿನ್ ಕಂಡ್ರೆ ನಂಗೆ ತುಂಬಾ ಇಷ್ಟ ಕಣೋ. ಒಂದ್ ಕ್ಷಣ ಕೂಡ ನಿನ್ ಬಿಟ್ಟು ನಾನು ಇರೋದಿಲ್ಲ. I love you so much.
ಓ, ಅದೆಲ್ಲ ಸರಿ, ಆದ್ರೆ ಆ, ನಿಮ್ಮ ಅಣ್ಣನ ಕಂಪ್ನಿಯಲ್ಲಿ ಕೆಲಸ ಖಂಡಿತವಾಗಿ ಕೊಡ್ತೀಯಲ್ಲ?
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ನಮ್ ಫ್ಯಾಕ್ಟ್ರಿಗೆ ಜನರಲ್ ಮ್ಯಾನೇಜರ್ ನೀನೇ. Okay, so I love you.
Okay.
ಚೂರಿಯಾಗಿದೆ. ಆರಂಭ ಪ್ರೇಮದಾರಂಭ.
ಶುಭ ವೇಳೆಯಲ್ಲಿ ಪ್ರೇಮದಾರಂಭ.
ಕುಶಲ ಕೇಳಿತು ಕಣ್ಣು,
ವಿಷಯ ಹೇಳಿತು ಮನಸ್ಸು,
ಉದಯವಾಯಿತು ಸ್ನೇಹ,
ಹೃದಯ ತುಂಬಿತು ಪ್ರೇಮ.
ಆರಂಭ ಪ್ರೇಮದಾರಂಭ,
ಆರಂಭ ಪ್ರೇಮದಾರಂಭ.
ಶುಭ ವೇಳೆಯಲ್ಲಿ ಪ್ರೇಮದಾರಂಭ. ಮೊದಲನೇ ಚುಂಬನ ನೆನೆದರೆ ಕಂಪನ, ನೆನೆಯದೆ ನಡೆದವು ಬಿಸಿ ಬಿಸಿ ಸಲಿಗೆಯ ಸರಸಗಳು.
ತಿಳಿದು ಬಂತು ಹೊಸ ವರಸೆಗಳು.
ಸೈಕಲ್ಲು ಪೋತೆ ಫೋನಿಲ್ಲೇ ನೀ ಉಂಡಗ ಬ್ರದುಕೇ ಪಂಡಗ.
తీసుక కంకణముడాయి ముత్యము నీకే నిత్యము.
ಆರಂಭ ಪ್ರಣಯದಾರಂಭ, ಆರಂಭ ಪ್ರಣಯದಾರಂಭ.
ಶುಭ ವೇಳೆಯಲ್ಲಿ ಪ್ರಣಯದಾರಂಭ.
ಪ್ರೇಮಕ್ಕೆ ಪ್ರೇಮಕ್ಕೆ ಮದುವೆಯೇ,
ಪ್ರೇಮಕ್ಕೆ ಶಾಸ್ತ್ರವೇ,
ಪ್ರೇಮಕ್ಕೆ ಮಂತ್ರವೇ,
ಪ್ರೇಮವೇ ದೇವರು, ಸರಿಸಮ ಇಬ್ಬರು ಅದರೆದುರು.
ಮನದ ಮದುವೆ ಇದು ಮರೆಯದಿರು.
ప్రేమకి నీ మాటకి నా వందనం, నానే అంకితం.
ಮಾಟಕೀನ ತಪ್ಪಿದರೆ ಪ್ರಾಣಾರ್ಪಿತಂ, ಇದು ನೀ ಜೀವಿತಂ. ಆರಂಭ ಜೀವನಾರಂಭ.
ಕಲ್ಯಾಣ, ಪ್ರೇಮ ಕಲ್ಯಾಣ.
ಅಪರಂಜಿ.